Amrutha T V Karnataka news ಚಾನೆಲ್ಗೆ ಸ್ವಾಗತ. ದೇವದುರ್ಗ ದಿನಾಂಕ ಹದಿನೇಳು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ದೇವದುರ್ಗ ತಾಲೂಕಿನಲ್ಲಿ ಇರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ನವೀಕರಣ ಕಾಮಗಾರಿ ಪೂರ್ಣಗೊಳಿಸುವುದು ಹಾಗೂ ಸರ್ವೆ ನಂಬರ್ ಮೂವತ್ತೈದು ಪಹಣಿಯಲ್ಲಿ ಸನ್ಮಾನ್ಯ ಶ್ರೀ ರಾಜ್ಯಪಾಲರು ಕರ್ನಾಟಕ ಸರ್ಕಾರ ಇವರು ದೇವದುರ್ಗ ಪುರಸಭೆಗೆ ಜಮೀನನ್ನ ನೀಡಿರುತ್ತಾರೆ. ಸದರಿ ಜಮೀನನ್ನು ಹಲವು ವರ್ಷಗಳಿಂದ ಖಾಸಗಿ ವ್ಯಕ್ತಿಗಳು ಉಳುಮೆ ಮಾಡುತ್ತಿದ್ದು ಅದನ್ನು ಕೂಡಲೇ ತೆರವುಗೊಳಿಸಿ ದೇವದುರ್ಗ ಪುರಸಭೆ ಹದ್ದುಬಸ್ತು ಮಾಡಿಕೊಳ್ಳಬೇಕು ಎಂದು ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ ಒಗ್ಗಟ್ಟಿರಲಿ. ದೇವದುರ್ಗದ ಮೂಲಭೂತ ಸೌಕರ್ಯಗಳನ್ನು ಈಡೇರಲೇಬೇಕು, ಈಡೇರಬೇಕು, ಈಡೇರಬೇಕು. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ.
ಮಾನ್ಯ ಜಿಲ್ಲಾಧಿಕಾರಿಗಳು ವಾಸ್ತವಾಂಶ ಮತ್ತು ಗಂಭೀರತೆಯನ್ನ ಅರಿತುಕೊಂಡು ಮೇಲಿನ ಎಲ್ಲ ಬೇಡಿಕೆಗಳನ್ನ ಸಂಬಂಧಪಟ್ಟ ಇಲಾಖೆಗಳಿಗೆ ತಿಳಿಸಿ ಹದಿನೈದು ದಿನದ ಒಳಗಡೆ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಎಂದು ಮತ್ತು ಕಟ್ಟುನಿಟ್ಟಾಗಿ ಸೂಚನೆ ನಿರ್ದೇಶನ ನೀಡಬೇಕು ಎಂದು ಈ ಮೂಲಕ ನಾಗರಿಕ ಹೋರಾಟ ತಾಲೂಕು ಸಮಿತಿ ಮನವಿ ಮಾಡಿದೆ.
ಹೋರಾಟಗಾರರಿಗೆ ನಮಸ್ಕರಿಸ್ತಾ ನನ್ನ ವಿಷಯವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಏನೆಂದರೆ, ದೇವದುರ್ಗ ತಾಲೂಕ ಪೂರಾ ಹದಗೆಟ್ಟೋಗಿದೆ. ಯಾಕಂದರೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೆಂಟು ವರ್ಷ ಗತಿದ್ರು ಕೂಡ ಗತಿಸಿದ್ರು ಕೂಡ ದೇವದುರ್ಗ ತಾಲೂಕಕ್ಕೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಎಲ್ಲಿ ಸಿಕ್ಕಿಲ್ಲ ಅಂದರೆ, ಈ ದೇವದುರ್ಗ ತಾಲೂಕಿನಲ್ಲಿ ರಸ್ತೆ ಬದಿ ವ್ಯಾಪಾರಗಳ ಗೋಳು ನೋಡ್ಬೇಕಂದ್ರೆ ಅವರು ವ್ಯಾಪಾರ ಮಾಡ್ತಕ್ಕಂಥ ದುಡಿಮೆಯಲ್ಲಿ ಬೇರೆ ವ್ಯಕ್ತಿಗೆ ತಿಂಗಳ ತಿಂಗಳ ಮಂತ್ಲಿ ಕಟ್ಟಬೇಕು, ಬಾಡಿಗೆ ಥರ ಹದಿನೈದು ನೂರು ಎರಡು ಸಾವಿರ ಕಟ್ಟಬೇಕು. ಏನೋ ಒಂದೇನಂದ್ರೆ ಇಲ್ಲಿರ್ತಕ್ಕಂಥ ಮಟಕ ದಂಧೆ, ಇಸ್ಪಟ್ ದಂಧೆ, ಏನು ಕೋಳಿ ಪಂದ್ಯ ದಂಧೆ, ಏನು ಅಕ್ರಮ ಚಟುವಟಿಕೆ, ಮದ್ಯ ಮಾರಾಟಕ ಇಲ್ಲೇನೋ ದೇವದುರ್ಗ ತಾಲೂಕಿನಲ್ಲಿ ತುಂಬಾ ಆಸ್ಪದ ಇದೆ. ಯಾಕಂದ್ರೆ ಉಸುಕು ಸಾಗಾಣಿಕೆ, ಆ ಮರಳು ಸಾಗಾಣಿಕೆ ಕೂಡ ಈಗ ಇತ್ತೀಚೆಗೆ ಮರಳು ಸಾಗಾಣಿಕೆ ಅಲ್ಲಿ ಕಳ್ಳ ಕಳ್ಳ ವ್ಯಾಪಾರದಲ್ಲಿ ಹೊಡಿತಾರೆ. ಹಾಗೂ ಈ ದೇವದುರ್ಗ ತಾಲೂಕಿನಲ್ಲಿ ತಹಸೀಲ್ ತಹಸೀಲ್ ಆಫೀಸ್ನಲ್ಲಿ ಆಗಿರ್ಬೋದು, ಮತ್ತೆ ಕೋರ್ಟ್ ಕಡೆ ಕೆಲವು ಡಬ್ಬಿ ಅಂಗಡಿಗಳು ಹೊಟ್ಟೆ ಬಾಡಿಗೆ ಜೀವನ ಮಾಡ್ತಕ್ಕಂಥವ್ರನ್ನ ಪೊಲೀಸ್ ಇಲಾಖೆ ಮುಂದೆ ನಿಂತು ತೆರವುಗೊಳಿಸ್ತು. ಬಟ್ ಬಸ್ ಸ್ಟ್ಯಾಂಡಲ್ಲಿ ಆ ಫುಟ್ಪಾತ್ನಲ್ಲಿರ್ತಕ್ಕಂಥ ವ್ಯಕ್ತಿಗಳು ಬಾಡಿಗೆ ದರದಲ್ಲಿ ಬಾಡಿಗೆ ಕೊಟ್ಟು ಜೀವನ ಸಾಗಿಸ್ತಂಥ ವ್ಯಕ್ತಿಗಳನ್ನ ಆ ಬಾಡಿಗೆ ಇಸ್ಕವ್ರು ಹಂಗೆ ಇಸ್ಕೊಂತಾರ, ಇವ್ರು ವ್ಯಾಪಾರ ಮಾಡ್ತಾವ್ರು ಹಂಗೆ ಮಾಡ್ತಾರೆ. ಯಾಕಂದ್ರೆ ಔಟ್ರನ್ ತೆರವುಗೊಳ್ಳಲ್ಲ. ಅವ್ರು ಯಾಕೆ ತೆರವುಗೊಳ್ಳಲ್ಲ ಅಂದ್ರೆ ಆ ಬಾಡಿಗೆ ತಗಂತ ವ್ಯಕ್ತಿಗಳಿಗೆ ಅಮೌಂಟ್ ಕಮ್ಮಿ ಆಗ್ತದ. ಆ ಈಗ ಪೊಲೀಸರು ಮುಂದೆ ನಿಂತು ಆ ಕೆಲಸ ಮಾಡಲ್ಲ. ಯಾಕಂದ್ರೆ ಪುರಸಭೆ ಅಧಿಕಾರಿ ಇವ್ರಿಗೆ ಒಂದು ಲೆಟರ್ ಕೊಟ್ರೆ ಪಾಪ ಪೊಲೀಸ್ ಇಲಾಖೆ ಬಂದು ನಿಂತು ಅದನ್ನ ಕಿತ್ತಿಸ್ತಾರ. ಈ ಪೊಲೀಸ್ ಇದು ಪುರಸಭೆ ಅಧಿಕಾರಿ ಅಂತ ಪೌರ ಸಂಬಂಧಕ್ಕಿಲ್ಲದಂತ ವ್ಯಕ್ತಿ ಈ ತಾಲೂಕಿನಲ್ಲಿ ಇದ್ದಾನೆ. ಮತ್ತು ತಹಶೀಲ್ದಾರ್ ಅಂತೂ ಆತಗೇನು ಮಾತೇ ಬರಲ್ಲ ಹಂಗಾದ್ರ. ಅದಕ್ಕೆ ಈ ಹೋರಾಟಗಾರರು ಏನಾರಲ್ಲ, ಇವತ್ತು ಹೋರಾಟಗಾರರು ಮಾಡ್ತಾರೆ, ಎಲ್ಲ ಹಿರಿಯರು ಹೋರಾಟ ಮಾಡ್ತಾ ಇದಾರೆ. ಇನ್ನು ಮುಂದೆ ಈ ಎಲ್ಲ ಹೋರಾಟಗಾರರ ಮಾರ್ಗದರ್ಶನದಲ್ಲಿ ಇವತ್ತೇನು ನಮ್ಮ ಅಣ್ಣ ತಮ್ಮದರು ಏನು ಬೇಡಿಕೆ ಇಟ್ಟರ, ಆ ಬೇಡಿಕೆ ಕೆಲವೇ ದಿನದಲ್ಲಿ ಈಡೇರದೆ ಹೋದರೆ ನಾವು ಇಲ್ಲಿ ರಸ್ತೆ ರೋಕ ಮಾಡಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ವಿ.
ಈ ಪ್ರತಿಭಟನೆಯಲ್ಲಿ ಹನುಮಂತಪ್ಪ ಕಾಕರ್ಗಲ್, ಡಿಎಸ್ಎಸ್ ರಾಜ್ಯ ಸಂಚಾಲಕರು ಬೆಂಗಳೂರು, ಯಲ್ಲಪ್ಪ ದೊಡ್ಮನೆ ಆಲ್ದರ್ತಿ ಕೂಲಿ ಕಾರ್ಮಿಕರ ಸಂಘ ರಿ ರಾಜ್ಯಾಧ್ಯಕ್ಷರು ಬೆಂಗಳೂರು, ಮಾನಪ್ಪ ಮೇಸ್ತ್ರಿ ಮಾದಿಗ ದಂಡೋರ ಜಿಲ್ಲಾ ಅಧ್ಯಕ್ಷರು ರಾಯಚೂರು, ಹನುಮಂತಪ್ಪ ಮನ್ನಾಪುರ ಎಂಆರ್ಎಚ್ಎಚ್ ಜಿಲ್ಲಾ ಅಧ್ಯಕ್ಷರು ರಾಯಚೂರು, ಸಾಬಣ್ಣ ಕಮಲ್ದಿನ್ನಿ ಹಿರಿಯ ಹೋರಾಟಗಾರರು ದೇವದುರ್ಗ, ಯಂಕನ್ನಗೌಡ ಬಿಎಸ್ಪಿ ಜಿಲ್ಲಾ ಅಧ್ಯಕ್ಷರು ರಾಯಚೂರು, ಆದೇಶ ನಾಯಕ ಸಾಮಾಜಿಕ ಹೋರಾಟಗಾರರು ವಿಶ್ವನಾಥ್ ಬಲಿದಲ್ ಭೀಮ್ ಆರ್ಮಿ ತಾಲೂಕು ಅಧ್ಯಕ್ಷರು ದೇವದುರ್ಗ, ಮಲ್ಲಪ್ಪ ಗೌಡರು ದಲಿತ ಸಂಘಟನೆಯ ಮುಖಂಡರು ರಾಯಚೂರು, ಕ್ರಾಂತಿ ದೇವದುರ್ಗ ರಂಗಪ್ಪ ಕೋತಿಗುಡ್ಡ ಮೌನೇಶ್ ಗಾಣದಾಳು ಯೇಸು ಕಮಲ್ದಿನ್ನಿ ಮತ್ತಿತರರು ಪಾಲ್ಗೊಂಡಿದ್ರು. ವರದಿ ಅಂಜಿನಯ್ಯ ದೊಡ್ಮನೆ ಆಲ್ದರ್ತಿ.